ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟ. ರಾಜ್ಯಕ್ಕೆ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ನಾಲ್ಕು ಅಂಕ ಗಳಿಸಿದ ಸಿರ್ಸಿಯ ಮೂವರು ವಿದ್ಯಾರ್ಥಿಗಳು. ನಗರಸಭೆಗೆ ಜಾತ್ರಾ ಅನುದಾನ ಬಂದಿಲ್ಲ, ಈ ಬಗ್ಗೆ ಶಾಸಕರು ಸ್ಪಷ್ಟನೆ ನೀಡಬೇಕಿದೆ. ಆಮ್ ಆದ್ಮಿ ಪಕ್ಷದ ಮುಖಂಡ ಹಿತೇಂದ್ರ ನಾಯ್ಕ್. ಎಸ್ಎಸ್ಎಲ್ಸಿಯಲ್ಲಿ ನೂರಕ್ಕೆ ನೂರು ಫಲಿತಾಂಶ ಸಾಧಿಸಿದ ಸಿರ್ಸಿಯ ಸರ್ಕಾರಿ ಉರ್ದು ಮತ್ತು ಆಂಗ್ಲ ಮಾಧ್ಯಮ ಶಾಲೆ. ಸಿರ್ಸಿಯಲ್ಲಿ ಜಲಕ್ಷಾಮ, ತನ್ನ ವಾರ್ಡಿಗೆ ಉಚಿತವಾಗಿ ನೀರು ವಿತರಿಸುತ್ತಿರುವ ನಗರಸಭೆಯ ಸದಸ್ಯ ಖಾದರ್. ಶೇಕಡ ತೊಂಬತ್ತೆರಡರಷ್ಟು ಗುಣಮಟ್ಟದ ಫಲಿತಾಂಶ ಗಿಟ್ಟಿಸಿದ ಇಕ್ರಾ ಶಿಕ್ಷಣ ಸಂಸ್ಥೆಯ ಪ್ರೌಢಶಾಲಾ ವಿಭಾಗ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸಿದ್ದಾಪುರ ತಾಲೂಕು ಶೇಕಡ ತೊಂಬತ್ತಾರು ಪಾಯಿಂಟ್ ಅರವತ್ತೊಂದರಷ್ಟು ಗಣನೀಯ ಸಾಧನೆ, ಬಿಇಒ ಎಂಎಚ್ ನಾಯ್ಕ್. ಮತ್ತು ನವಜೀವನ ಸಮಿತಿ ಸದಸ್ಯರನ್ನು ತಾಯಿಯ ಹಾಗೆ ಪೋಷಣೆ ಮಾಡಬೇಕು, ವಿವೇಕ್ ವಿನ್ಸೆಂಟ್. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟಗೊಂಡಿದ್ದು, ಬಾಗಲಕೋಟೆ ಜಿಲ್ಲೆಯ ಅಂಕಿತಾ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡೆದು ರಾಜ್ಯಕ್ಕೆ ಟಾಪರ್ ಎನಿಸಿಕೊಂಡಿದ್ದಾಳೆ. ಈ ವಿದ್ಯಾರ್ಥಿನಿಯು ಆರುನೂರ ಇಪ್ಪತ್ತೈದು ಅಂಕ ಪಡೆದ ರಾಜ್ಯದ ಏಕಮೇವ ವಿದ್ಯಾರ್ಥಿನಿ ಎಂಬ ಹೆಗ್ಗಳಿಕೆಗೆ ಪಾತ್ರಳಾಗಿದ್ದಾಳೆ. ರಾಜ್ಯದಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು ಅಂಕ ಪಡೆದವರಲ್ಲಿ ಸಿರ್ಸಿಯ ಶ್ರೀ ಮಾರಿಕಾಂಬ ಪ್ರೌಢಶಾಲೆಯ ದರ್ಶನ್ ಸುಬ್ರಾಯ್ ಭಟ್, ಗೂಳಿ ಸಿದ್ದವಿನಾಯಕ ಶಾಲೆಯ ಚಿನ್ಮಯ್ ಶ್ರೀಪಾದ್ ಹೆಗಡೆ ಹಾಗೂ ಶ್ರೀ ಶಾರದಾಂಬ ಆಂಗ್ಲ ಮಾಧ್ಯಮ ಶಾಲೆಯ ಶ್ರೀರಾಮ್ ಕೆಎಂ ಸೇರಿದ್ದಾರೆ. ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ಶೇಕಡ ಎಂಬತ್ನಾಲ್ಕು ಪಾಯಿಂಟ್ ಅರವತ್ನಾಲ್ಕರಷ್ಟು ಫಲಿತಾಂಶ ಸಾಧಿಸಿದರೆ, ಉತ್ತರ ಕನ್ನಡ ಜಿಲ್ಲೆ ಶೇಕಡ ಎಂಬತ್ತಾರು ಪಾಯಿಂಟ್ ಐವತ್ನಾಲ್ಕು ಫಲಿತಾಂಶ ಸಾಧಿಸಿದೆ. ಫಲಿತಾಂಶದಲ್ಲಿ ಉಡುಪಿ ಮೊದಲ ಸ್ಥಾನ ಪಡೆದರೆ ಯಾದಗಿರಿ ಕೊನೆಯ ಸ್ಥಾನ ಪಡೆದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಟ್ಟಾರೆ ಫಲಿತಾಂಶದಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಮೇಲುಗೈ ಸಾಧಿಸಿದ್ದಾರೆ. ಸಿರ್ಸಿ ವಿದ್ಯಾರ್ಥಿಗಳ ಸಾಧನೆ ಹಾಗೂ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಫಲಿತಾಂಶ ಮತ್ತು ಮೂವರು ವಿದ್ಯಾರ್ಥಿಗಳ ಸಾಧನೆಗೆ ಶಾಸಕ ಭೀಮಣ್ಣ ಟಿ ನಾಯ್ಕ ಹಾಗೂ ಬಿಇಒಗಳಾದ ನಾಗರಾಜ್ ನಾಯ್ಕ್ ಮತ್ತು ಎಂಎಚ್ ನಾಯ್ಕ್ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಈ ವಿದ್ಯಾರ್ಥಿಗಳ ಸಾಧನೆ ನಮಗೆ ವೈಯಕ್ತಿಕವಾಗಿ ತೃಪ್ತಿ ತಂದಿದೆ ಎಂದು ಶಾಸಕರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ನಾಲ್ಕರ ಸಿರಸಿಯ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಯ ಯಾವುದೇ ಅನುದಾನ ನಗರಸಭೆಗೆ ಸರ್ಕಾರದಿಂದ ಬಂದಿರುವುದಿಲ್ಲ. ಈ ಬಗ್ಗೆ ನಮಗೆ ಮಾಹಿತಿ ಲಭ್ಯವಾಗಿದ್ದು, ಈ ಹಿನ್ನೆಲೆಯಲ್ಲಿ ಶಾಸಕರಾದ ಭೀಮಣ್ಣ ನಾಯ್ಕರು ಸಾರ್ವಜನಿಕರಿಗೆ ಸ್ಪಷ್ಟನೆ ನೀಡಬೇಕೆಂದು ಆಮ್ ಆದ್ಮಿ ಪಕ್ಷದ ಮುಖಂಡ ಹಿತೇಂದ್ರ ನಾಯ್ಕ ಆಗ್ರಹಿಸಿದ್ದಾರೆ.
ನಮಸ್ಕಾರ. ಸೊ ಇವತ್ತು ನಾನು ಮಾತಾಡ್ತಾ ಇರೋ ಕಾರಣ ಏನು ಅಂತಂದ್ರೆ, ಸಿರಸಿಯ ಮಾರಿಕಾಂಬಾ ಜಾತ್ರೆಯ ನಿಮಿತ್ತ ಸರ್ಕಾರದಿಂದ ಐದು ಕೋಟಿ ಹಣವನ್ನ ಬಿಡುಗಡೆ ಮಾಡಿದ್ದೀವಿ ಅಥವಾ ಬಿಡುಗಡೆ ಮಾಡ್ತೀವಿ, ತರ್ತೀವಿ ಹೇಳ್ತಕ್ಕಂಥ ಸ್ಟೇಟ್ಮೆಂಟನ್ನು ಮಾನ್ಯ ಶಾಸಕರು, ಸಿರ್ಸಿದ್ದಾಪುರ ಶಾಸಕರು ಕೊಟ್ಟಿದ್ದರು. ಅದರ ಪ್ರಕಾರ ಬಿಡುಗಡೆ ಆಗಿದೆಯೋ ಅಥವಾ ಇಲ್ಲವೋ ಯಾವ ಮಾಹಿತಿಯನ್ನು ಕೂಡ ಸಾರ್ವಜನಿಕರಿಗೆ ಕೊಡಲಿಲ್ಲ. ಇವತ್ತಿಗೂ ಕೂಡ ಸಾರ್ವಜನಿಕರು ಜಾತ್ರೆಗೋಸ್ಕರ ಐದು ಕೋಟಿ ಹಣ ಬಿಡುಗಡೆ ಆಗಿದೆ ಅಂತಾನೆ ನಂಬ್ಕೊಂಡಿದ್ದಾರೆ. ಇದು ತಪ್ಪು ಏನೋ ಅನ್ನುವಂತಹ ಒಂದು ಭಾವನೆಗಳನ್ನ ಇವತ್ತು ನಮಗೆ ಮೂಡಿಸೋ ಥರ ಒಂದು ನೋಟಿಫಿಕೇಶನ್ ಬಂದಿದೆ. ಇದು ನಗರಸಭಾ ಕಾರ್ಯಾಲಯ ಸಿರ್ಸಿ ಇವರು ಕೊಟ್ಟಿರೋ ಮಾಹಿತಿಯ ಪ್ರಕಾರ ಇವರು ಆರ್ ಟಿ ಐಯಲ್ಲಿ ಅಪ್ಲೈ ಮಾಡಿರೋದು ಅಂತ ಮಾಡಿರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಹತ್ತೊಂಬತ್ತರಿಂದ ಇಪ್ಪತ್ತೇಳರವರೆಗೆ ಸಿರ್ಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಬಿಡುಗಡೆ ಆದ ಅನುದಾನದ ಬಗ್ಗೆ ದಾಖಲೆ ಮಾಹಿತಿ ಪ್ರತಿ ಪುಟಕ್ಕೂ ದೃಢೀಕರಿಸಬೇಕು. ಒಟ್ಟು ಬಿಡುಗಡೆ ಆದ ಅನುದಾನ ಯಾವ ಯಾವ ಉದ್ದೇಶಕ್ಕಾಗಿ ಎಷ್ಟೆಷ್ಟು ಅನುದಾನ ಖರ್ಚಾಗಿದ್ರ ಬಗ್ಗೆ ದಾಖಲೆ ಮಾಹಿತಿ ಬೇಕು. ಖರ್ಚಾದ ಹಣಕ್ಕೆ ತಾವುಗಳು ಪಡೆದ ರಸೀದಿ ಪ್ರತಿ ಪ್ರತಿಗಳನ್ನು ದೃಢೀಕರಿಸಬೇಕು ಹೇಳ್ತಕ್ಕಂಥದ್ದನ್ನು ಆರ್ ಟಿ ಐಯಲ್ಲಿ ಅಪ್ಲೈ ಮಾಡಿರ್ತಕ್ಕಂಥವ್ರು. ಅವರಿಗೆ ಉತ್ತರ ಬಂದಿರೋದು ಹೀಗೆ ಬಂದಿದೆ: ಎರಡು ಸಾವಿರದ ಇಪ್ಪತ್ನಾಲ್ಕರ ಜಾತ್ರಾ ಅನುದಾನ ಸರ್ಕಾರದಿಂದ ಸಿರಸಿ ನಗರಸಭೆಗೆ ಬಿಡುಗಡೆಯಾಗಿದ್ದು ಇರುವುದಿಲ್ಲ. ಅಂದ್ರೆ ಯಾವ ಹಣವೂ ಕೂಡ ಸರ್ಕಾರದಿಂದ ಬಿಡುಗಡೆ ಆಗಿಲ್ಲ ಹೇಳ್ತಕ್ಕಂಥದ್ದು ಆರ್ ಟಿ ಐಯಿಂದ ಬಂದು ಬಂದಿರತಕ್ಕಂಥ ಉತ್ತರ. ಆರ್ ಟಿ I ಅಂಡರಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಗೆ ನಗರಸಭೆಯವರು ಕೊಟ್ಟಿರ್ತಕ್ಕಂಥ ಉತ್ತರ. ಸೊ ಈ ಮಾಹಿತಿ ಎಷ್ಟರ ಮಟ್ಟಿಗೆ ಸರಿ? ಇವರು ಕೊಟ್ಟಿರ್ತಕ್ಕಂಥ ಮಾಹಿತಿ ತಪ್ಪೋ ಅಥವಾ ನೀವು ಐದು ಕೋಟಿಯನ್ನ ಸರ್ಕಾರದಿಂದ ಬಿಡುಗಡೆ ಮಾಡಿಸಿಲ್ವೋ, ಇದು ಸಾರ್ವಜನಿಕರಿಗೆ ಸ್ಪಷ್ಟವಾಗಿ ಗೊತ್ತಾಗಬೇಕು. ಎಷ್ಟೋ ಜನ ಸಾರ್ವಜನಿಕರು ಐದು ಕೋಟಿ ಬಿಡುಗಡೆ ಮಾಡಿಸಿದ್ದಾರೆ ಅಂತ ಅಂದ್ಕೊಂಡಿದ್ದಾರೆ. ಸೊ ಇದರಲ್ಲಿ ಈ ಮಾಹಿತಿ ಪ್ರಕಾರ ಐದು ಕೋಟಿ ಬಂದಿಲ್ಲ ಅಂತಿದೆ. ಸೊ ಇನ್ ಕೇಸ್ ನೀವು ಬಿಡುಗಡೆ ಮಾಡಿಸಿದ್ದಿದ್ರೆ ಈ ಪ್ರಶ್ನೆಗಳಿಗೆ ನೀವು ಪ್ರೆಸ್ ಮೀಟ್ ಮಾಡಿ ಉತ್ತರ ಕೊಡಬೇಕಾಗತ್ತೆ. Because ಅದು ಸಾರ್ವಜನಿಕರ ಹಣ. ಎಷ್ಟು ಬಂದಿದೆ, ಎಷ್ಟಕ್ಕೆ ಖರ್ಚಾಯಿತು, ಯಾವ್ಯಾವುದಕ್ಕೆ ಎಷ್ಟೆಷ್ಟು ಖರ್ಚಾಯಿತು ಹೇಳ್ತಕ್ಕಂಥದ್ದನ್ನ ಮಾಹಿತಿಯನ್ನ ಜನರಿಗೆ ಮಾನ್ಯ ಶಾಸಕರು ಪ್ರೆಸ್ ಮೀಟ್ ಮಾಡಿ ಕೊಡಬೇಕು. ಇನ್ ಕೇಸ್ ಬಿಡುಗಡೆ ಆಗ್ಲಿಲ್ಲ ಅನ್ನೋಗಿದ್ರೆ, ಇಲ್ಲ ನಾವು ತಪ್ಪು ಮಾಹಿತಿಯನ್ನ ಜನರಿಗೆ ಕೊಟ್ಟಿದ್ದೀವಿ, ಇದು ಮಾಹಿತಿ ತಪ್ಪಾಗಿದೆ, ನಾವು ಸರ್ಕಾರದಿಂದ ಯಾವುದೇ ಹಣ ಬಿಡುಗಡೆ ಮಾಡಲಿಲ್ಲ, ಜನರನ್ನ ಮಿಸ್ಲೀಡ್ ಮಾಡಿದೀವಿ ಅಂತೇಳಿ ಸಾರ್ವಜನಿಕವಾಗಿ ತಾವು ಕ್ಷಮೆ ಯಾಚಿಸಬೇಕಾಗತ್ತೆ. ಇಲ್ಲ ಅಂತಾದ್ರೆ ಜನರ ಅವಿಶ್ವಾಸಕ್ಕೆ ತಾವು ಗುರಿಯಾಗ್ತೀರಿ. ಸೊ ಈ ಮೂಲಕ ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ಕೇಳ್ಕೊಳ್ಳೋದೇನು ಅಂತಾದ್ರೆ, ಇದಕ್ಕೆ ಸ್ಪಷ್ಟನೆಯನ್ನು ಕೊಡಬೇಕು. ನೀವು ಕೊಟ್ಟಿರೋ ಮಾಹಿತಿಯ ಸರಿ ಇದೆಯೋ ಅಥವಾ ಇವರು ಕೊಟ್ಟಿರೋ ಮಾಹಿತಿ ಸರಿ ಇದೆಯೋ ಅಥವಾ ಇನ್ನು ಯಾವುದಾದ್ರೂ ಬೇರೆ ಮಾಹಿತಿಗಳು ನಿಮ್ಮ ಹತ್ರ ಇದೆಯೋ, ಸೊ ಸ್ಪಷ್ಟನೆ ಕೊಡಬೇಕು ಅಂತೇಳಿ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. Thank you.
ಸಿರ್ಸಿಯ ಸರ್ಕಾರಿ ಉರ್ದು ಮತ್ತು ಆಂಗ್ಲ ಮಾಧ್ಯಮ ಶಾಲೆಯ ಆಂಗ್ಲ ಮಾಧ್ಯಮ ವಿಭಾಗದವರು ನೂರಕ್ಕೆ ನೂರು ಸಾಧನೆ ಮಾಡಿದ್ದಾರೆ. ಈ ಶಾಲೆಯ ಒಟ್ಟಾರೆ ಫಲಿತಾಂಶ ನೋಡಿದರೆ ಉರ್ದು ವಿಭಾಗದಲ್ಲಿ ಶೇಕಡ ತೊಂಬತ್ತೆರಡರಷ್ಟು ಫಲಿತಾಂಶ ಸಾಧಿಸಿದೆ. ಈ ಶಾಲೆಯ ಒಟ್ಟಾರೆ ಫಲಿತಾಂಶ ತೊಂಬತ್ತೆರಡು ಆಗಿದ್ದು, ಇದರಲ್ಲಿ ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿನಿ ಆಲಿಯಾ ಮಮತಾಜ್ ಹೇರೂರ್ ಶೇಕಡ ತೊಂಬತ್ತಾರರಷ್ಟು ಅಂಕ ಗಳಿಸಿ ಶಾಲೆಗೆ ಪ್ರಥಮ ಸ್ಥಾನ ಗಿಟ್ಟಿಸಿಕೊಂಡಿದ್ದಾಳೆ. ಶಾಲೆಯ ಒಟ್ಟಾರೆ ಫಲಿತಾಂಶ ಮತ್ತು ವಿದ್ಯಾರ್ಥಿ ಆಲಿಯಾ ಹೇರೂರ್ ಸಾಧನೆಗೆ ಶಾಸಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ಭೀಮಣ್ಣ ಟಿ ನಾಯ್ಕ್ ಹಾಗೂ ಮುಖ್ಯೋಪಾಧ್ಯಾಯರಾದ ಆನಂದ್ ಎಸ್ ಕೊರವರ್ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one. ಸಿರ್ಸಿಯಲ್ಲಿ ನೀರಿನ ಕ್ಷಾಮ ತಲೆದೋರಿದ್ದು ಜನರು ಕುಡಿಯುವ ನೀರಿಗಾಗಿ ಪರದಾಡುವಂತಾಗಿದೆ. ಮೊದಲ ದಿನ ಬಿಟ್ಟು ದಿನಕ್ಕೆ ನೀರು ಬಿಡುತ್ತಿದ್ದ ನಗರಸಭೆಯವರು ವಾರಕ್ಕೊಮ್ಮೆ ನೀರು ಬಿಡುವ ಕಠಿಣ ಪರಿಸ್ಥಿತಿ ಎದುರಾಗಿದೆ. ಈ ಸಮಸ್ಯೆ ನಗರಸಭೆ ಸದಸ್ಯರ ಮೇಲೆ ಗಂಭೀರ ಪರಿಣಾಮ ಬೀರಿದ್ದು, ತಮಗೆ ಮತ ಹಾಕಿ ಗೆಲ್ಲಿಸಿದ ಜನರಿಗೆ ಉತ್ತರ ನೀಡದ ಗಂಭೀರ ಸ್ಥಿತಿ ಎದುರಾಗಿದೆ. ವಾರ್ಡ್ಗಳಿಗೆ ನೀರಿನ ಟ್ಯಾಂಕರ್ ಬಂದರೆ ಸಾಕು, ಮಹಿಳೆಯರು ಕೊಡ ಹಿಡಿದು ಜಗಳವಾಡುತ್ತಾ ನೀರು ಹಿಡಿಯುವ ಪರಿಸ್ಥಿತಿ ಎದುರಾಗಿದೆ. ಜೀವಜಲ ಕಾರ್ಯಪಡೆಯ ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸ ಹೆಬ್ಬಾರ್ ಅವರಂತೂ ಶಕ್ತಿ ಮೀರಿ ಜನರಿಗೆ ಉಚಿತವಾಗಿ ಕುಡಿಯುವ ನೀರು ಕೊಡುವ ಮೂಲಕ ಕೊಂಚ ಮಟ್ಟಿಗಾದರೂ ಜನರ ಕುಡಿಯುವ ನೀರಿನ ದಾಹವನ್ನು ತಣಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ. ಇವರ ಪರಮೋಚ್ಚವಾದ ಸೇವೆ ಇತರರು ಮಾಡಿದರೆ ಸಿರ್ಸಿಗೆ ನೀರಿನ ಬರ ಕನಸಿನ ಮಾತಾಗಲಿದೆ. ಸಿರ್ಸಿಯ ನಗರಸಭೆಯ ಸದಸ್ಯ ಖಾದರ್ ಆನ್ಮಟ್ಟಿಯವರು ಕೂಡ ಇದೇ ರೀತಿಯ ಒಂದು ಪ್ರಯತ್ನ ಮಾಡುತ್ತಿದ್ದಾರೆ. ಅವರು ಕಸ್ತೂರ್ಬಾ ನಗರಕ್ಕೆ, ಅಂದರೆ ತಾವು ಪ್ರತಿನಿಧಿಸಿರುವ ವಾರ್ಡ್ಗಳಿಗೆ ಟ್ಯಾಂಕರ್ ಮೂಲಕ ಮತ್ತು ತಮ್ಮ ಮನೆಗೆ ಬರುವ ಜನರಿಗೆ ಉಚಿತವಾಗಿ ಕುಡಿಯುವ ನೀರಿನ ಸೇವೆ ಮಾಡುತ್ತಿದ್ದಾರೆ. ಇದೇ ರೀತಿಯಾಗಿ ಆಯಾ ವಾರ್ಡಿನ ಸದಸ್ಯರು ಮಾಡಿದರೆ ಸಿರಸಿ ನಗರಕ್ಕೆ ಬಂದಿರುವ ನೀರಿನ ಸಮಸ್ಯೆಯನ್ನು ಬಗೆಹರಿಸಬಹುದೆನ್ನುವುದು ಸಾರ್ವಜನಿಕರ ಮನದಾಳದ ಮಾತಾಗಿದೆ.
हम्म, बस छोड़, मत भी एक जगह लेंगे तुम।
ಯಾರು ಹಾಕ್ತಾರೆ ಬಿಡು.
ಸಿರ್ಸಿ ಇಕ್ರಾ ಶಿಕ್ಷಣ ಸಂಸ್ಥೆಯ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಶೇಕಡ ತೊಂಬತ್ತೆರಡು ಪಾಯಿಂಟ್ ಹತ್ತರಷ್ಟು ಗುಣಮಟ್ಟದ ಫಲಿತಾಂಶ ಸಾಧಿಸಿದೆ. ಈ ಶಾಲೆಯ ಬಿಬಿ ಹಫ್ಸಾ ಶೇಕಡ ತೊಂಬತ್ತೊಂದು ಪಾಯಿಂಟ್ ಎಂಬತ್ನಾಲ್ಕು, ಮೊಹಮ್ಮದ್ ಜಕಿ ಶೇಕಡ ಎಂಬತ್ತೇಳು ಪಾಯಿಂಟ್ ಮೂವತ್ತಾರು, ಬಶಾರ್ ಅಹಮದ್ ಹಳಿಯಾಳ ಶೇಕಡ ಎಂಬತ್ತೈದು ಪಾಯಿಂಟ್ ಎಪ್ಪತ್ತಾರು ಸೇರಿದಂತೆ ಈ ಶಾಲೆಯ ಒಟ್ಟು ಹತ್ತು ವಿದ್ಯಾರ್ಥಿಗಳು ಉತ್ತಮವಾದ ಅಂಕ ಗಳಿಸಿ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸಿದ್ದಾಪುರ ತಾಲೂಕು ಶೇಕಡ ತೊಂಬತ್ತೇಳು ಪಾಯಿಂಟ್ ಅರವತ್ತೊಂದರಷ್ಟು ಗುಣಮಟ್ಟದ ಸಾಧನೆ ಮಾಡಿದೆ. ಈ ಬಗ್ಗೆ ಸಿದ್ದಾಪುರ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಚ್ ನಾಯ್ಕ್ ಶಾಲೆಯ ಸಾಧನೆಯ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ರಾಜ್ಯಾದ್ಯಂತ ನಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಫಲಿತಾಂಶ ಪ್ರಕಟಗೊಂಡಿದೆ. ಅದರಲ್ಲಿ ನಮ್ಮ ಸಿದ್ದಾಪುರ ತಾಲೂಕಿನ ಈ ವರ್ಷದ ಎಸ್ ಎಸ್ ಎಲ್ ಸಿ ಫಲಿತಾಂಶದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಇದ್ದೇನೆ. ಒಟ್ಟು ನಮ್ಮ ತಾಲೂಕಲ್ಲಿ ಒಂದು ಸಾವಿರದ ಎರಡುನೂರ ಹದಿನೈದು ಜನ ವಿದ್ಯಾರ್ಥಿಗಳು ಪರೀಕ್ಷೆಗೆ ಕೂತಿದ್ರು. ಅದರಲ್ಲಿ ಒಂದು ಸಾವಿರದ ಒಂದೂರ ಎಂಬತ್ತಾರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ. ನಮ್ಮ ಶಾಲೆಯ ನಮ್ಮ ತಾಲೂಕಿನ ಫಲಿತಾಂಶ ninety seven point six one ಆಗಿದೆ. ಕಳೆದ ಸಾರಿದು ninety five point eight eight ಇತ್ತು. ಈ ಸಾರಿ ninety seven point six one. ಕಳೆದ ಸಾರಿ ninety five point eight eight ಇತ್ತು. ಈ ಸಾರಿ ninety seven point six one ಆಗಿದೆ. ಅದರಲ್ಲಿ ಒಂದು ಪಾಯಿಂಟ್ ಏಳು ಮೂರರಷ್ಟು ಫಲಿತಾಂಶ ಹೆಚ್ಚಾಗಿದೆ. ಗಂಡು ಮಕ್ಕಳು ಆರುನೂರ ಎರಡು ಜನ ಗಂಡು ಮಕ್ಕಳು ಪರೀಕ್ಷೆಗೆ ಕೂತಿದ್ರು. ಅದರಲ್ಲಿ ಐದುನೂರ ಎಪ್ಪತ್ತೆಂಟು ಗಂಡು ಮಕ್ಕಳು ಪಾಸಾಗಿದ್ದಾರೆ, ಇಪ್ಪತ್ನಾಲ್ಕು ಗಂಡು ಮಕ್ಕಳು ಫೇಲ್ ಆಗಿದ್ದಾರೆ. ಹಾಗೆಯೇ ಆರುನೂರ ಹದಿಮೂರು ಹೆಣ್ಣು ಮಕ್ಕಳು ಪರೀಕ್ಷೆ ಕೂತಿದ್ರು. ಅದರಲ್ಲಿ ಆರುನೂರ ಎಂಟು ಜನ ಪಾಸಾಗಿದ್ದಾರೆ, ಐದು ಜನ ಮಕ್ಕಳು ಫೇಲ್ ಆಗಿದ್ದಾರೆ. ಹೀಗೆ ಗಂಡು ಮಕ್ಕಳ ಫಲಿತಾಂಶ ತೊಂಬತ್ತಾರು ಪಾಯಿಂಟ್ ಜೀರೋ ಒಂದು ಆದರೆ ಹೆಣ್ಣು ಮಕ್ಕಳ ಫಲಿತಾಂಶ ತೊಂಬತ್ತೊಂಬತ್ತು ಪಾಯಿಂಟ್ ಒಂದು ಏಟು ಎಂಟು ಆಗಿದೆ. ಒಟ್ಟು ತಾಲೂಕಿನ ಫಲಿತಾಂಶ ತೊಂಬತ್ತೇಳು ಪಾಯಿಂಟ್ ಆರು ಒಂದರಷ್ಟು ಆಗಿದೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಉತ್ತರ ಕನ್ನಡ ಎರಡು ಜಿಲ್ಲೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲಾ ಮಟ್ಟದ ನವಜೀವನ ಸಮಿತಿ ಸದಸ್ಯರ ಅನುಪಾಲನೆ ಹಾಗೂ ಜನಜಾಗೃತಿ ಕಾರ್ಯಕ್ರಮಗಳ ಸಂಪೂರ್ಣ ಅನುಷ್ಠಾನದ ಬಗ್ಗೆ ನವಜೀವನ ಪೋಷಕರ ತರಬೇತಿ ಕಾರ್ಯಾಗಾರವನ್ನು ಸಿರ್ಸಿಯ ಕೆವಿಕೆ ಸಭಾಂಗಣದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಜನಜಾಗೃತಿ ಪ್ರಾದೇಶಿಕ ಕಚೇರಿ ಬೆಳ್ತಂಗಡಿ ಇದರ ಪ್ರಾದೇಶಿಕ ನಿರ್ದೇಶಕರು, ವೇದಿಕೆಯ ರಾಜ್ಯ ಕಾರ್ಯದರ್ಶಿಗಳಾದ ವಿವೇಕ್ ವಿನ್ಸೆಂಟ್ ನೆರವೇರಿಸಿ ಪೋಷಕರಿಗೆ, ತರಬೇತುದಾರರಿಗೆ ತರಬೇತಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು. ನಂತರ ಅವರು ಮಾತನಾಡುತ್ತಾ, ಮಗುವನ್ನು ತಾಯಿಯ ಕೈ ಹಿಡಿದು ಪೋಷಿಸಿದಂತೆ ನವಜೀವನ ಸಮಿತಿ ಸದಸ್ಯರನ್ನು ತಾಯಿ ಹಾಗೆ ಪೋಷಕರು ಪೋಷಣೆ ಮಾಡಿದಾಗ ಜನಜಾಗೃತಿ ಕಾರ್ಯಕ್ರಮ ಯಶಸ್ವಿಯಾಗುತ್ತದೆ. ನವಜೀವನ ಸಮಿತಿ ಸಮಗ್ರವಾಗಿ ಅನುಪಾಲನೆಯ ಬಗ್ಗೆ ಪರಿಣಾಮಕಾರಿಯಾದ ಮಾರ್ಗದರ್ಶನವನ್ನು ನೀಡಿದರು. ಜಿಲ್ಲೆಯ ಜಿಲ್ಲಾ ನಿರ್ದೇಶಕರಾದ ಬಾಬು ನಾಯ್ಕ್ ಅವರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.